ನಿನ್ನೆ ರಿಸೆಪ್ಷನ್ ಮುಗಿಸಿ ಬರೋಷ್ಟರಲ್ಲಿ ತುಂಬ ಲೇಟ್ ಆಗಿತ್ತು. ಮಲ್ಕೊಳ್ಳೋದ್ರಲ್ಲಿ ಇದ್ದಿದ್ದು ಟೈಮ್ ಆಗೋಯಿತು, ಕಣ್ಣು ಬಿಡೋಕ್ಕೆ ಆಗ್ತಿರಲಿಲ್ಲ ಬೆಳಗ್ಗೆ. ಬಟ್ ಸ್ಟಿಲ್ ಬೇಗ ಎದ್ದು ರೆಡಿಯಾಗಿ ಸೊ ಸ್ಯಾರಿನ ವೇರ್ ಮಾಡಿದೆ ಆ್ಯಕ್ಚುಲಿ ಇವತ್ತು. ಸೊ ಬ್ರೇಕ್ಫಾಸ್ಟ್ಗೆ ಅಲ್ಲೇ ಹೋಗಿದ್ವಿ. ಸಾಬುದಾನದಿಂದ ಇಡ್ಲಿ ಮಾಡಿದ್ರು. ಆ್ಯಕ್ಚುಲಿ ತುಂಬ ಟೇಸ್ಟಿ ಆಗಿತ್ತು, ತುಂಬ ಡಿಫ್ರೆಂಟಾಗಿ ಟ್ರೈ ಮಾಡಿ ಫಾರ್ the first time. ಅದಾದಮೇಲೆ ಮಂಟಪ ರೆಡಿ ಆಗ್ತಾಯಿತ್ತು. ಸೊ ನಮ್ಮ ಹುಡುಗಿ ಇಷ್ಟು ಚೆನ್ನಾಗಿ ಹಗ್ ಮಾಡಿ ನನ್ನ ಬಂದು ಪ್ರೀತಿಯಿಂದ. ಸೊ ಅದಾದಮೇಲೆ ಫೋಟೋಶೂಟ್ಗೆ ಹೋದ್ವಿ. ಸೊ ಆಚೆನೇ ಸಿಕ್ಕಾಪಟ್ಟೆ ಫೋಟೋಶೂಟ್ ಎಲ್ಲ ಮಾಡಿ ನಾನು ಒಂದೆರಡು ಪಿಕ್ನ ಆಚೆನೇ ಕ್ಲಿಕ್ ಮಾಡ್ಕೊಂಡೆ, because ಒಳಗಡೆ ಬಂದಮೇಲೆ ನಾವೆಲ್ಲ ಅಷ್ಟು ಟೈಮ್ ಸಿಗೋದೇ ಇಲ್ಲ. ಸೊ ಹಾಗಾಗಿ ಸೊ ಫೈನಲಿ ತಾಳಿ ಕಟ್ಟಿದ್ದು ಎಲ್ಲ ಶಾಸ್ತ್ರನ ಮುಗಿಸಿ ಒಳ್ಳೆ ಊಟ ಮಾಡಿಕೊಂಡು ಅಲ್ಲಿಂದ ನನ್ನ ಪರಿಸ್ಥಿತಿ ಯಪ್ಪ, ನನ್ನ ಕೈಲಿ ನಿಜ ನಿದ್ದೆ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ. ನನ್ನ ಫೇಸ್ ಫುಲ್ ಡಲ್ಲಾಗಿ ಹೋಗ್ಬಿಟ್ಟಿತ್ತು. ಸೊ ಅಲ್ಲಿಂದ ಮನೆಗೆ ಬರೋಷ್ಟರಲ್ಲಿ ನಂದೊಂದು ಕೊಲ್ಯಾಬ್ರೇಷನ್ಗೆ ಪ್ರಾಡಕ್ಟ್ ಬಂದಿತ್ತು. ಅದನ್ನು ರಿಸೀವ್ ಮಾಡಿಕೊಂಡು ಒಂದು ಸ್ಟ್ರಾಂಗಾಗಿ ಕಾಫಿನ ಮಾಡ್ಕೊಂಡು ಕುಡಿದು ಸರೋಜಮ್ಮ ಅವ್ರದ್ದು ಪಾಡ್ಕಾಸ್ಟ್ನ ಕೇಳಿ ಊಟಕ್ಕೆ ಬಂದು ಉಪ್ಪಿಟ್ಟನ್ನ ಮಾಡ್ಕೊತಿದ್ದೆ, because ಬೇಗ ಆಗೋದು ಅದೊಂದೇ ಆ್ಯಕ್ಚುಲಿ. ಅದಾದಮೇಲೆ ನಾಳೆಗೆ ಅಂತ ಹೇಳಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿದ್ದಾಯಿತು. ಅಷ್ಟೇ ಇವತ್ತಿನ ವಿಚಾರ. ಸಿಗೋಣ.